ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ದೀಪವಾಗಬಲ್ಲಂತಹ, ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಯುಗಾದಿ ಹಬ್ಬದ ವಿಶೇಷ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲಾ ವೀಕ್ಷಕ ಬಂಧುಗಳಿಗೆ jeeth media network ವಾಹಿನಿಯ ಸ್ಮಿತಾಸ್ ಕಿಚನ್, ಜೀತ್ ಎಂಟರ್ಟೈನ್ಮೆಂಟ್, ಜೀತ್ ದಾರಿದೀಪ, ಜೀತ್ ಆರೋಗ್ಯ, ಹೀಗೆ ನಮ್ಮ ಜೀತ್ ಕುಟುಂಬದ ಏನು ವಾಹಿನಿ ಇದೆ ಎಲ್ಲಾ ಚಾನೆಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಇವತ್ತು ನಾವು ಗಿವ್ ಅವೇ ಪ್ರೈಸ್ ವಿನ್ನರ್ನ ಘೋಷಣೆ ಮಾಡಬೇಕಿತ್ತು. ಆದರೆ ಸುಮಾರು ಜನ ವೀಕ್ಷಕರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಗುರುಗಳೇ ಹಬ್ಬದ ದಿನ ನಾವು ಸ್ವಲ್ಪ ಆಚೆ ಈಚೆ ಹೊರಗಡೆ ಹೋಗಿರ್ತೀವಿ, ಟ್ರಾವೆಲಿಂಗು ಮತ್ತೆ ಅದು ಇದು ಅಂತ ಹೇಳಿ, ಹಾಗಾಗಿ ಇನ್ನು 2-3 ದಿವಸ ಸಮಯ ಕೊಡಿ, ಮತ್ತೆ ಆಡಿಯನ್ಸ್ ಎಲ್ಲ ಗ್ಯಾದರ್ ಆಗ್ತಾರೆ, ತದನಂತರ ಘೋಷಣೆ ಮಾಡಿ ಅಂತ ಹೇಳಿದ್ರು. ಅವರ ರಿಕ್ವೆಸ್ಟ್ ಅನ್ನ ಮನ್ನಣೆ ಮಾಡಿ ನಾವು 2-3 ದಿವಸ ಆದ್ಮೇಲೆ ಏಪ್ರಿಲ್ 3 ಅಥವಾ 4ನೇ ತಾರೀಕಿಗೆ 3 ತಿಂಗಳ ಗಿವ್ ಅವೇ ಪ್ರೈಸ್ ಹೆಸರನ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ನೀವು ಕೂಡ ಗಿವ್ ಅವೇ ಪ್ರೈಸ್ ಅನ್ನ ಗೆಲ್ಬೇಕೆ ವೀಕ್ಷಕರೇ? ಹಾಗಾದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಪ್ರತಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇರ್ತೀವಿ. ಮೊದಲನೆಯ ಬಹುಮಾನವಾಗಿ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 9ರಿಂದ 10 ಅದೃಷ್ಟಶಾಲಿ ವಿಜೇತರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆ ಬೇರು ಉಡುಗೊರೆಯಾಗಿ ಕೊಡ್ತಾ ಇರ್ತೀವಿ. ಹೊಸ ವೀಕ್ಷಕರಾಗಿದ್ರೆ ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಎಲ್ಲರೂ ಸಹ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ನಿಮ್ಮೆಲ್ಲ ಬಂಧು ಬಾಂಧವರೊಂದಿಗೆ, ಬಳಗಕ್ಕೆ, ಹಾಗೆ ರಿಲೇಟಿವ್ಸ್, ಫ್ರೆಂಡ್ಸ್, ನೇಬರ್ ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲಿ ಪರಿವರ್ತನೆ ಮತ್ತು ಬೆಳಕು ತರಬಲ್ಲಂತ ವಿಡಿಯೋ ಇದಾಗಿದೆ. ಬನ್ನಿ ವೀಕ್ಷಕರೇ, ಇವತ್ತಿನ ರಹಸ್ಯದ ಒಂದು ವಿಷಯವನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಯುಗಾದಿಯ ನಂತರ ಬರುವಂತಹ ಮೊದಲನೆಯ ಬುಧವಾರ ಈ ಒಂದು ರಹಸ್ಯ ವಸ್ತುವನ್ನ ಗಣೇಶನ ವಸ್ತು ಎದುರಿಗೆ ಇಡಬೇಕು. ಇದರಲ್ಲಿ 2 ವಸ್ತು ಇದೆ, ತೋರಿಸ್ತೀನಿ ಅದು ಏನು ಅಂತ ಹೇಳಿ ರಹಸ್ಯ ಹೇಳ್ಕೊಡ್ತೀನಿ, ಅದರಿಂದ ಏನು ಉಪಯೋಗ ಅಂತ ಕೂಡ ಹೇಳ್ತೀನಿ. ತುಂಬಾ ಅದ್ಭುತ, ತಕ್ಷಣ ರಿಸಲ್ಟ್ ಕೊಡುವಂತಹ ರೆಮಿಡಿ ಅದು. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ, ಬೆಂಗಳೂರಿನಿಂದ ಬೆಂಗಳೂರಿನ ಹತ್ತಿರ ಯಲಹಂಕ ಅಂತ ಇದೆ. ಯಲಹಂಕದಿಂದ ಮುಂದೆ ರಾಜನಕುಂಟೆ ಇದೆ. ರಾಜನಕುಂಟೆಯಿಂದ ಮುಂದೆ ಹೋದ್ರೆ ನಮಗೆ ಸಿಗುವಂಥದ್ದು ಚೊಕ್ಕನಹಳ್ಳಿ. ಚೊಕ್ಕನಹಳ್ಳಿಯಲ್ಲಿ ಶ್ರೀ ದಕ್ಷಿಣ ಕಾಳಿಕಾದೇವಿ ದೇವಸ್ಥಾನ ಇದೆ. ದಕ್ಷಿಣ ಭಾರತದಲ್ಲಿಯೇ, ಸೌತ್ ಇಂಡಿಯಾದಲ್ಲೇ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಶಾಲಿ ಕಾಳಿಕಾ ದೇವಸ್ಥಾನ ದಕ್ಷಿಣ ಕಾಳಿಕಾ ದೇವಿ ಪೀಠ ತುಂಬಾ ಪವರ್ಫುಲ್ ಆಗಿದೆ. ಈ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬನ್ನಿ, ನಿಮ್ಮ ಜೀವನದಲ್ಲಿರುವ ಸಕಲ ಸಂಕಷ್ಟಗಳು ದೂರ ಆಗತ್ತೆ ಅಂತ ಹೇಳಿ ಡಾಕ್ಟರ್ ಅರುಣ್ ಗುರೂಜಿ ಇಲ್ಲಿನ ಧರ್ಮದರ್ಶಿಗಳು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ತುಂಬಾ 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 ಪವರ್ಫುಲ್. ನಾನು ಕೂಡ ಆ ದೇವಸ್ಥಾನಕ್ಕೆ ಆಗಾಗ ಹೋಗ್ತಾ ಇರ್ತೀನಿ. ತುಂಬಾ ಅದ್ಭುತವಾದಂತಹ ದೇವಸ್ಥಾನ ಇದೆ. ನಿಮ್ಮ ಜೀವನದ ಏನೇ ಸಕಲ ಸಂಕಷ್ಟಗಳಿರಲಿ, ಶತ್ರುಕಾಟ ವಿಶೇಷವಾಗಿ ಅಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ವೀಕ್ಷಕರೇ ಅಲ್ಲಿ ಪ್ರತ್ಯಂಗಿರಾ ದೇವಿ ಹೋಮ ಅಂತ ನಡೀತಾ ಇರುತ್ತೆ. ಅಲ್ಲಿ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಭಾಗವಹಿಸಬಹುದು. ತುಂಬಾ ಪವರ್ಫುಲ್ ಪೂಜೆಗಳು ನಡೆಯುತ್ತೆ. ಒಂದ್ಸಲ ಹೋಗಿ ಬನ್ನಿ. ಅದರ ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇಲ್ಲಿ ಡಾಕ್ಟರ್ ಅರುಣ್ ಗುರುಜಿ ಅಂತ ಹೇಳಿ ಧರ್ಮದರ್ಶಿಗಳಿರ್ತಾರೆ. ಶ್ರೀ ದಕ್ಷಿಣ ಕಾಳಿಕಾ ದೇವಿ ಪೀಠ ಅಂತ ಇದೆ. ಇವ್ರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಜೀವನದ ಸಕಲ ಸಂಕಷ್ಟಗಳಿಂದ ಹೊರಗಡೆ ಬರಬಹುದು. ಅಷ್ಟೇ ಅಲ್ಲ, ನೀವು ಇಲ್ಲಿ ಒಂದ್ಸಲ ಹೋಗಿ ಬಂದ್ರೆ ದಕ್ಷಿಣ ಕಾಳಿಕಾ ದೇವಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ತುಂಬಾ ಒಳಿತಾಗತ್ತೆ. ಇದರಲ್ಲಿ ಯಾವ ಎರಡು ಮಾತಿಲ್ಲ. ಇದರ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ವೀಕ್ಷಕರೇ. ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯ ಶುರು ಮಾಡೋಣ. ಅದೇನಪ್ಪಾ ಅಂತಂದ್ರೆ, ಯುಗಾದಿಯ ನಂತರ ಬರುವಂತಹ ಬುಧವಾರ ಯಾರು ಗಣೇಶನ ಮುಂದೆ ಈ ಎರಡು ಚಮತ್ಕಾರಿ ವಸ್ತುಗಳನ್ನ ಬಚ್ಚಿಡ್ತಾರೆ ಅವರ ಜೀವನದಲ್ಲಿ ಒಳ್ಳೇದಾಗೋದಕ್ಕೆ ಶುರುವಾಗತ್ತೆ. ನೋಡಿ, ಈ ಒಂದು ಬಟ್ಟಲಲ್ಲಿ, ಗಾಜಿನ ಬಟ್ಲಲ್ಲಿ ಸುಮಾರು ಅರ್ಧ ಅಥವಾ ಅರ್ಧಕ್ಕಿಂತ ಹೆಚ್ಚು, ನಿಮಗೆ ಎಷ್ಟು ಬೇಕು, ಅರ್ಧಕ್ಕಿಂತ ಕಡಿಮೆ ತಗೋಬೇಡಿ. ನೋಡಿ, ನಾನು ಅರ್ಧ ತಗೊಂಡಿದ್ದೀನಿ, ಅರ್ಧಕ್ಕಿಂತ ಕಡಿಮೆ ಬೇಡ. ನೀವು ತಗೊಂಡ್ರೆ ಅರ್ಧಕ್ಕಿಂತ ಜಾಸ್ತಿ ತಗೊಳ್ಳಿ, ಆಯ್ತಾ? ಪೂರ್ತಿ ತಗೋಬಹುದು ಅಥವಾ ಅರ್ಧ ತಗೋಬಹುದು. ಏನ್ ಮಾಡಿ, ಈ ಒಂದು ಗಾಜಿನ ಬಟ್ಲಲ್ಲಿ ಸೋಂಪು ಕಾಳು, ಬಡೆ ಸೊಪ್ಪು ಅಂತ ಹೇಳ್ತಾರೆ ಅಥವಾ ಸೋಂಪು ಕಾಳು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಇದನ್ನ ಊಟ ಆದ್ಮೇಲೆ ಸೇವನೆ ಮಾಡ್ತಾನೆ ಇರ್ತಾರೆ. ಫಂಕ್ಷನ್ಗೆ ಹೋದಾಗ ಹೊರಗಡೆ ಇಟ್ಟಿರ್ತಾರೆ, ಹೋಟೆಲ್ ಅಲ್ಲಿ ಇಟ್ಟಿರ್ತಾರೆ, ಮನೆಯಲ್ಲಿ ಕೂಡ ನಾವು ಅಡಿಗೆಗೂ ಕೂಡ ಬಳಸ್ತೀವಿ. ಮತ್ತೆ ಊಟ ಆದ್ಮೇಲೆ ಒಂದೆರಡು ಕಾಳು ಸೋಂಪು ಕಾಳನ್ನ ಬಾಯಿಗೆ ಹಾಕೋತೀವಿ, ಬಡೆ ಸೊಪ್ಪು ಕೂಡ ಅಂತ ಹೇಳ್ತಾರೆ. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಯುಗಾದಿಯ ನಂತರ ಮೊದಲ ಬುಧವಾರ ಏನ್ ಬರುತ್ತೆ, ಆ ಬುಧವಾರದ ದಿನ ಗಣೇಶನ ಮುಂದೆ ಗಾಜಿನ ಬಟ್ಲಲ್ಲಿ ಒಂದು ಅರ್ಧ ಬಟ್ಲನು ಪೂರ್ತಿ ಬಟ್ಲನು ಸೋಂಪು ಕಾಳಿಡಿ. ಅದರ ಒಳಗಡೆ 5 ಕಾಯಿನ್ ಹಾಕ್ಬೇಕು, ನಾಣ್ಯಗಳು. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಯಾವ್ದಾದ್ರೂ ಸರಿ, ಒಟ್ಟಲ್ಲಿ 5 ಕಾಯಿನ್. ನೋಡಿ, ನಾನು ಹಾಕ್ತಾ ಇದ್ದೀನಿ. ಒಂದು ಹಾಕಬೇಕಾದ್ರೆ ಓಂ ಗಂಗಣಪತ ಯೇ ನಮಃ ಅನ್ಕೊಂಡು ಹಾಕ್ಬೇಕು ಮನ್ಸಲ್ಲಿ. ಓಂ ಗಂಗಣಪತ ಯೇ ನಮಃ. ಮೊದಲೇ ಕಾಯಿನ್ ಹಾಕಿದ್ದೀನಿ, ಎರಡನೇದು ಹಾಕ್ತಾ ಇದ್ದೀನಿ. ಓಂ ಗಂಗಣಪತ ಯೇ ನಮಃ. ಮೂರನೇ ಕಾಯಿನ್ ಹಾಕ್ತಾ ಇದ್ದೀನಿ. ಓಂ ಗಂಗಣಪತ ಯೇ ನಮಃ.
ನಾಲ್ಕನೇ ಕಾಯಿನ್ ಹಾಕ್ತಾ ಇದ್ದೀನಿ, ಓಂ ಗಂಗಣಪತಯೇ ನಮಃ. ಐದನೇ ಕಾಯಿನ್ ಹಾಕ್ತಾ ಇದ್ದೀನಿ, ಓಂ ಗಂಗಣಪತಯೇ ನಮಃ ಅಂತ ಹೇಳಿ ಈ ಸೋಂಪು ಕಾಳಿನ ಬಟ್ಲಲ್ಲಿ 5 ನಾಣ್ಯಗಳು, 5 ನಾಣ್ಯಗಳನ್ನ ಯಾವ್ದಾದ್ರೂ ಸರಿ, 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಯಾವ್ದಾದ್ರೂ ಸರಿ ಹಾಕ್ಬಿಟ್ಟು ಗಣೇಶನ ಫೋಟೋ ಅಥವಾ ವಿಗ್ರಹ ಮುಂದೆ ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ನನಗೆ ಈ ಹೊಸ ವರ್ಷದಲ್ಲಿ ಒಳ್ಳೇದಾಗ್ಲಿ, ಶತ್ರು ಕಾಟ ನಿವಾರಣೆ ಆಗ್ಲಿ, ಆರ್ಥಿಕ ಸಂಕಷ್ಟ, ನನ್ನ ಕೆಲಸ ಹಾಳು ಮಾಡ್ತಾ ಇದ್ದಾರೆ ಅಂಥವ್ರು ಬಾಯಿ ಬಂದ್ ಮಾಡ್ಕೊಂಡು ಸುಮ್ಮನೆ ಇರ್ಲಿ, ನನಗೆಲ್ಲ ಕೆಲಸದಲ್ಲಿ ಜಯ ಸಿಗ್ಲಿ, ಆಫೀಸಲ್ಲಿ ಕಿರಿಕಿರಿ ಇದೆ, ಶತ್ರು ಕಾಟ ಇದೆ, ನನ್ನ ಬೆಳೆಯೋದಕ್ಕೆ ಬಿಡ್ತಾ ಇಲ್ಲ, ಚಾಡಿ ಮಾತು ಹೇಳ್ತಾ ಇದ್ದಾರೆ, ಅಥವಾ ನಿಮ್ಮ ರಿಲೇಟಿವ್ಸ್ ಅಲ್ಲಾಗಿರ್ಬೋದು, ನೆರೆಹೊರೆಯವರಾಗಿರ್ಬೋದು, ನಿಮ್ಮ ಏಳಿಗೆಗೆ ಸದಾ ಅಡ್ಡಗಾಲು ಹಾಕ್ತಾ ಇದ್ದಾರೆ ಅಂಥವ್ರನ್ನ ಗಣಪತಿ ನೀನು ನಿನ್ನ ಒಂದು ವಿಶೇಷ ಶಕ್ತಿಯಿಂದ ಅವ್ರನ್ನ ನಿಗ್ರಹಿಸು, ವಿಘ್ನವನ್ನ ದೂರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಇಟ್ಟು ಸುಮಾರು ಒಂದು ಅರ್ಧ ದಿವಸನೋ ಒಂದ್ ದಿವಸನೋ ಅಲ್ಲೇ ಬಿಟ್ಟುಬಿಡಿ ಬಟ್ಲನ್ನ. ನೆಕ್ಸ್ಟು ಬುಧವಾರ ರಾತ್ರಿ ಆದ್ರೂ ತಗೊಳ್ಳಿ, ಅಥವಾ ಸಾಯಂಕಾಲ ಏನ್ ದೀಪ ಬೆಳಗ್ತಿರಲ್ಲ ಅವಾಗಾದ್ರೂ ತಗೋಬಹುದು, ಅಥವಾ ಗುರುವಾರದ ದಿವಸ ಬೆಳಗ್ಗೆ ಆದ್ರೂ ತಗೋಬಹುದು. ತಗೊಂಡ್ಬಿಟ್ಟು ಏನ್ ಮಾಡಿ, ಈ 5 ಕಾಯಿನ್ ಏನಿರುತ್ತೆ ಇದಕ್ಕೆ ವಿಶೇಷ ಶಕ್ತಿ ಬಂದಿರುತ್ತೆ. ಒಂದು ಕಾಯಿನ್ ಅನ್ನ ನೀವು ಪರ್ಸಲ್ಲಿ ಇಟ್ಕೊಂಡ್ಬಿಡಿ, ಇದನ್ನ ಖರ್ಚು ಮಾಡೋದು ಬೇಡ. ಇನ್ನೊಂದು ಕಾಯಿನ್ ಅನ್ನ ನೀವು ಹಣ ಇಡುವಂತ ಜಾಗದಲ್ಲಿ ಇಡಿ, ಮತ್ತೊಂದು ಕಾಯಿನ್ ಅನ್ನ ನಿಮ್ಮ ಮನೆಯಲ್ಲಿರುವಂತಹ ಸ್ತ್ರೀಯರಿಗೆ ಕೊಡಿ, ಮತ್ತು ನಿಮ್ಮ ಮನೆಯ ಸದಸ್ಯರೆಲ್ಲ ಆ ಕಾಯಿನ್ ಅನ್ನ ಹಂಚ್ಕೊಂಡು ಇಟ್ಕೊಂಡ್ಬಿಡಿ, ಅದನ್ನ ಖರ್ಚು ಮಾಡೋದು ಬೇಡ. ಈ ಬಡೆ ಸೊಪ್ಪು ಸೋಂಪು ಕಾಳು ಏನಿರುತ್ತಲ್ಲ ಇದನ್ನ ಡೈಲಿ ನೀವು ಒಂದ್ ಕಡೆ ಗಾಜಿನ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಡೈಲಿ ಮನೆಯಿಂದ ಹೊರಡುವಾಗ ಒಂದ್ ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕೊಂಡು ಕೆಲ್ಸಕ್ಕೆ ಹೊರಡಿ ನೋಡಿ, ನಿಮ್ಮ ಎದುರುಗಡೆ ಇರುವಂತಹ ಶತ್ರುವಿನ ಬಾಯಿ ಬಂದಾಗತ್ತೆ, ನಿಮ್ಮ ವಿರುದ್ಧ ಆತ ಮಾತಾಡೋದಿಲ್ಲ. ನಿಮ್ಮ ಕಚೇರಿಯಲ್ಲೂ ಕೂಡ ಯಾರಾದರೂ ಕಿರಿಕಿರಿ ಕೊಡ್ತಾ ಇದ್ರೆ ಬೆಳಗ್ಗೆ ಈ ಒಂದು ಯುಗಾದಿಯ ನಂತರ ಗಣೇಶನ ಮುಂದೆ ಇಟ್ಟು ಪೂಜೆ ಮಾಡಿದಂತಹ ಸೋಂಪು ಕಾಳನ್ನ ನೀವು ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕೊಂಡು ತಿಂದು ಹೊರಡೋದ್ರಿಂದ ಕಚೇರಿಯಲ್ಲೂ ಕೂಡ ನಿಮಗೆ ಸಪೋರ್ಟ್ ಸಿಗುತ್ತೆ, ಆಫೀಸಲ್ಲೂ ಸಪೋರ್ಟ್ ಸಿಗುತ್ತೆ. ವ್ಯಾಪಾರದ ಸ್ಥಳಗಳು, ವ್ಯಾಪಾರಿಗಳು ಕೂಡ ಇದನ್ನ ಬಾಯಿಗೆ ಹಾಕೊಂಡು ತಿಂತು ಗಲ್ಲಾ ಪೆಟ್ಟಿಗೆಯಲ್ಲಿ ಕೂತು ವ್ಯಾಪಾರವನ್ನ ಮಾಡೋದ್ರಿಂದ ವ್ಯಾಪಾರ ಅಭಿವೃದ್ಧಿಯನ್ನ ಕಾಣ್ತೀರಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಕೂಡ ಚಮತ್ಕಾರಿ ಪರಿಣಾಮಗಳನ್ನ ಕೊಡುವಂತ ಇಂಥ ಬ್ಯೂಟಿಫುಲ್ ಅದ್ಭುತವಾದಂತಹ ಪವಾಡ ರೀತಿಯ ರೆಮಿಡಿಗಳನ್ನ ಮಾಡ್ಕೊಳ್ಳದೆ ಇರೋದು ಬೇಡ. ಅದ್ಭುತ ಬದಲಾವಣೆ ತರುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಇವು ಸುಮಾರು 10, 15ರಿಂದ 20 ದಿವಸ ಬರಬಹುದು. ಈ ಹಂತದಲ್ಲಿ ನೀವೇನಾದ್ರೂ ಇಂಟರ್ವ್ಯೂಗೆ ಹೋಗ್ತಾ ಇದ್ರೆ ಒಂದು ನಾಲ್ಕು ಕಾಳು ಬಾಯಿಗೆ ಹಾಕೊಂಡು ತಿಂದ್ಬಿಟ್ಟು ಹೋಗಿ, ಗಂಡು ಹೆಣ್ಣು ನೋಡಕ್ ಹೋಗ್ತಾ ಇದ್ರೆ ಒಂದು ನಾಲ್ಕು ಕಾಳು ಬಾಯಿಗೆ ಹಾಕೊಂಡ್ಬಿಟ್ಟು ಅದನ್ನ ಗಂಡು ಹೆಣ್ಣು ನೋಡುವಂತ ಕೆಲ್ಸಕ್ಕೆ ಹೋಗಿ. ಯಾವುದೇ ಶುಭ ಕಾರ್ಯ, ಸೈಟ್ ನೋಡೋದಿರ್ಬೋದು, ಮನೆ ಕೊಳ್ಳೋದಿರ್ಬೋದು, ವಾಹನ ಬುಕ್ ಮಾಡೋದಿರ್ಬೋದು, ಆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಗಣೇಶನ ಮುಂದಿಟ್ಟಂತಹ ಈ ಬಡೆ ಸೊಪ್ಪು ಸೋಂಪು ಕಾಳನ್ನ ಹಾಕೊಂಡು ಹೋಗಿ ಅಲ್ಲಿ ಹೇಗೆ ಜಯ ಸಿಗುತ್ತೆ ಅನ್ನೋದನ್ನ ನಾನು ಹೇಳೋದಿಲ್ಲ, ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ತೀರಾ. ಅಂತ ಅದ್ಭುತ ರೆಮಿಡಿ. ಅದೇ ರೀತಿ ಸೋಂಪು ಕಾಳಲ್ಲಿ ಬಚ್ಚಿಟ್ಟಂತಹ ಈ ನಾಣ್ಯ ನಿಮ್ಮ ಪರ್ಸಲ್ಲಿ ಏನಿರುತ್ತೆ ಇದು ಹಣವನ್ನ ಎಳೆಯುವಂತಹ ಕೆಲಸ ಮಾಡುತ್ತೆ. ಒಂದು ವಿಘ್ನ ಸಂತೋಷಿಗಳೇನಿರ್ತಾರೆ, ನಿಮ್ಮ ಎಲ್ಲಾ ಕೆಲಸದಲ್ಲಿ ಆ ಅಡ್ಡಗಾಲು ಹಾಕ್ತಾ ಇರ್ತಾರೆ, ಹಾಳು ಮಾಡ್ತಾ ಇರ್ತಾರೆ, ಅಂತವರನ್ನ ಕಂಟ್ರೋಲ್ ಮಾಡುತ್ತೆ. ನೋಡಿ, ಹಸಿರು ಬಣ್ಣ, ಬುಧಗ್ರಹ, ನೋಡಿ ಗಣೇಶ ಒಂದು ರೀತಿಯ ವಿಶೇಷ ಆಶೀರ್ವಾದ. ಗಣೇಶ ಮತ್ತು ಬುಧಗ್ರಹ ಸೇರಿದ್ರೆ ವಿಶೇಷ ಆಶೀರ್ವಾದ. ಅದೇ ರೀತಿ ಇಲ್ಲಿ ಕಾಯಿನ್ ಇದೆ, ಲಕ್ಷ್ಮೀ ಪ್ರಾಪ್ತಿ, ಎಲ್ಲಾ ರೀತಿ ಒಳ್ಳೇದ್ ಮಾಡುತ್ತೆ. ನಾನು ಹೆಚ್ಚು ಹೇಳೋದಿಲ್ಲ, ಇದನ್ನ ನೀವು ಟ್ರೈ ಮಾಡಿ. ಈ ರೆಮಿಡಿಯನ್ನ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ತೀರಾ, ಗುರುಗಳೇ ಯುಗಾದಿಯ ನಂತರ ಬರುವಂತ ಮೊದಲ ಭಾನುವಾರ ನೀವು ಗಣೇಶನ ಫೋಟೋ ಮುಂದೆ ಸೋಂಪು ಕಾಳು ಮತ್ತು 5 ನಾಣ್ಯಗಳನ್ನಿಟ್ಟು ಉಪಯೋಗ ಮಾಡುವಂತ ರೆಮಿಡಿ ಹೇಳಿದ್ರಿ, ಅದಂತೂ ನಮ್ಮ ಜೀವನದಲ್ಲಿ ಬಹಳ ವಿಶೇಷ ಯಶಸ್ಸು ಕೊಟ್ಟಿದೆ ಅಂತ ಹೇಳ್ತೀರಿ. ವೀಕ್ಷಕರೇ, ವಿಶೇಷವಾಗಿ ಇವತ್ತು ಯುಗಾದಿ ಇದೆ. ಯುಗಾದಿಯ ರಾತ್ರಿ ಚಂದ್ರ ದರ್ಶನ ಮಿಸ್ ಮಾಡದೆ ಮಾಡಬೇಕು. ಯಾರು ಯುಗಾದಿಯ ರಾತ್ರಿ ಚಂದ್ರ ದರ್ಶನ ಮಾಡ್ತಾರೆ, ವರ್ಷ ಪೂರ್ತಿ ಅವರ ಬಾಳಿನಲ್ಲಿ ಬಂಗಾರದಂತಹ ಒಂದು ಅವಕಾಶಗಳು ಹುಡುಕಿ ಬರುತ್ತೆ, ಸಾಲ ತೀರುತ್ತೆ, ಹೊಸ ಹಣ ನೋಡ್ತೀರಾ, ಹೊಸ ಅವಕಾಶಗಳನ್ನ ನೋಡ್ತೀರಾ. ಯಾಕೆ ಅಂತಂದ್ರೆ ನೋಡಿ, ಯುಗಾದಿ ದರ್ಶನ, ಯುಗಾದಿಯ ದಿನ ಚಂದ್ರ ದರ್ಶನನ, ಚಂದ್ರನನ್ನ ಯಾಕೆ ನೋಡ್ಬೇಕು ಅನ್ನೋದ್ರ ಹಿಂದೆ ಒಂದು ಕತೆ ಇದೆ, ಅದನ್ನು ಹೇಳ್ತೀನಿ. ಇದೇ ವಿಶೇಷವಾದ ಸಂಚಿಕೆಯಲ್ಲಿ ನಿಮಗೆ 2 ಮೆಗಾ ರೆಮಿಡಿ ಸಿಕ್ಕಂಗಾಗತ್ತೆ ನೋಡಿ. ವಿಶೇಷವಾಗಿ ಗಣೇಶ ಚತುರ್ಥಿಯ ದಿನ ಚಂದ್ರನನ್ನ ನೋಡಬಾರದು, ಚಂದ್ರ ದರ್ಶನ ಮಾಡಬಾರದು ಅನ್ನೋದ್ರದ ಹಿಂದಿನ ಎಲ್ಲಾ ನೀವು ಕಥೆಯನ್ನ ಕೇಳಿರ್ತೀರಿ. ಆಗ ನೋಡಿ, ಗಣೇಶ ಚತುರ್ಥಿಯ ದಿನ ಯಾರು ಚಂದ್ರನನ್ನ ನೋಡ್ತಾರೆ ಅವರಿಗೆ ಅಪವಾದ ಬರುತ್ತೆ ಎನ್ನುವ ಕತೆ ನಿಮ್ಗೆ ಗೊತ್ತಿದೆ. ಆಗ ಚಂದ್ರನಿಗೆ ತುಂಬಾ ಬೇಜಾರಾಗುತ್ತೆ. ಬೇಜಾರು ಪಟ್ಕೊಂಡು ಆಗ ಗಣೇಶನನ್ನ ಕೇಳುವಂತಹದ್ದು, ಚಂದ್ರ ಗಣೇಶ ನನಗೆ ಈ ರೀತಿಯಾಗಿ ಒಂದು ಸಂಕಷ್ಟ ಬಂದ್ಬಿಡ್ತಲ್ಲ, ಮತ್ತೆ ನನಗೆ ಏನಾದ್ರೂ ಒಂದು ವರ ಕೊಡು ಅಂತ ಕೇಳಿದಾಗ ಗಣೇಶ ಹೇಳ್ತಾನೆ, ಯುಗಾದಿಯ ದಿನ ಹಾಗಾದ್ರೆ ಯಾರು ಚಂದ್ರ ನಿನ್ನನ್ನ ನೋಡ್ತಾರೆ, ಚಂದ್ರ ದರ್ಶನವನ್ನ ನೋಡ್ತಾರೆ, ಅವರ ಬಾಳು ಬಂಗಾರವಾಗ್ಲಿ, ವರ್ಷ ಪೂರ್ತಿ ಅವರಿಗೆ ಒಳ್ಳೇದಾಗ್ಲಿ ಅನ್ನುವಂತಹ ಆಶೀರ್ವಾದ ನೀಡಿದ್ರಿಂದ ಈ ವಿಡಿಯೋ ನೋಡ್ಬಿಟ್ಟು ಈಗಲೇ ತಕ್ಷಣಕ್ಕೆ ನೀವು ಮನೆಯಿಂದ ಹೊರಗಡೆ ಹೋಗಿ ಆಕಾಶದಲ್ಲಿ ಚಂದ್ರ ದರ್ಶನವನ್ನ ಮಾಡ್ಕೊಳ್ಳಿ. ಯಾರು ಯುಗಾದಿಯ ರಾತ್ರಿ ಚಂದ್ರ ದರ್ಶನವನ್ನ ಮಾಡ್ಕೋತಾರೆ ಅವರ ವಿಶೇಷ ಆ ವರ್ಷ ಪೂರ್ತಿ ಅವರಿಗೆ ಬಂಗಾರದಂತಹ ದಿನಗಳು ಬರುತ್ತೆ, ಅವಕಾಶಗಳು ಹುಡುಕಿ ಬರುತ್ತೆ, ಕೆಲಸ ಸಿಗುತ್ತೆ, ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ, ಸಂತಾನ ಪ್ರಾಪ್ತಿ, ಮದುವೆ ಸೆಟ್ ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ, ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ. ಅದ್ಭುತವಾದಂತ ರೆಮಿಡಿಗಳನ್ನ ತಗೊಂಡ್ಬರ್ತೀನಿ. ಒಂದೊಂದು ಮುತ್ತಿನಂತ ರೆಮಿಡಿ ಇರುತ್ತೆ, ಖರ್ಚು ಮಾಡಬೇಡಿ. ನಾನು ಹೇಳುವಂತಹ ರೆಮಿಡಿಗಳು ಫ್ರೀ, ಉಚಿತ. ಯಾಕೆಂದ್ರೆ ಖರ್ಚು ಮಾಡೋದಲ್ಲ, ನಿಮ್ಮ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ರೆಮಿಡಿ ಮಾಡಿ ನಿಮ್ಮ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಬೇಕು ಅದನ್ನ ಹೇಳ್ಕೊಡ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ, ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಬೆಳಕು ಬರಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.